ಅಲ್ಲ ಎಷ್ಟು ಚಂದ ಹೇಳಕತಿ ಪಾಕಿ ಹಿಂದೂನೇ ಇರಲಿ ನಾವು ಮುಸ್ಲಿಮ್ಸ ಇರ್ತೇವೆ ಅಂತೇಳಿ ಅಕ್ಕಿ ಧರ್ಮ ಆಗಿ ನಡೆಸ್ಲಿ ನನ್ನ ಧರ್ಮನ ನಡೆಸಿ ಅಂತಿದ್ವಿ ನಿನ್ನೆ ನನ್ನ ಮಗಳು ನಾನು ಒಳಗೆ ಮಾತಾಡಕತ್ತಾಗ ಕೊಳಗ ತಾಳಿ ಕೇಳಿದೆ ನಮ್ದು ತಾಳಿ ಇರ್ತತಿಲ್ಲೋ ಆ ತಾಳಿಯಲ್ಲೇ ತೇಂದೆ ನಾನು ಮನೆಯಾಗಿಟ್ಟು ಬಂದನು ಏನ್ ಮನೆಯಾಗಿಟ್ಟು ಇಟ್ಟು ಕಟ್ಟಿಯೋ ಏನು ತಾಳಿ ಕರೆ ಕರೇನ ಕಟ್ಟೆ ನಿಜ ಇದ್ರಕೆ ನಿನ್ನೆ ನನ್ನ ಮದುವೆ ತೋರಿಸ್ತಿದ್ಲಿ ಎಲ್ಲೋ ಹಿಂಗೆ ಆ ನೀನು ಇಷ್ಟು ಮೋಸ ಮಾಡಾಕತ್ತಿ ನನ್ನ ಮಗಳಿಗೆ ಎಲ್ಲೆಲ್ಲೇ ಕರ್ಕೊಂಡೋಗಿ ನೀನು ನಿಜವಾಗಿ ಆದರೆ ನೀನು ಈಗ ಹಿಂದೂ ಅಂತ ಹೇಳಿಬಿಟ್ಟು ನೀನು ಆಕೆ ಹಿಂದೂನ ಆಗಿದ್ರೆ ಕೈಯಾಗ ಮೆಹಿ ಯಾಕೆ ನಿಮ್ಮ ಭಾಷೆ ತಕ್ಕೊತಿದ್ಲು ಮತ್ತೇನೈತಿ ಹಣಿಗೆ ಯಾಕೆ ಕುಂಕುಮ ಹಚ್ತಿದ್ದಿಲ್ಲ ಅಕ್ಕಿ ಹಾಂ ಇಲ್ಲಿ ನೋಡ ನಿನ್ನ ಭಾಷೆದೊಳಗೆ ನಿನ್ನ ಹೆಸರು ಹಾಕ್ಕೊಂಡು ಹಾಂ ನಿನ್ನ ಭಾಷೆದೊಳಗೆ ನಿನ್ನ ಹೆಸರು ಹಾಕ್ಕೊಂಡು ಕೊಳ್ಳಾಗ ಉಳ್ದಾಳಿಲ್ದ ನನ್ನ ಮಗಳು ಹೆಂಗೆ ಮಾಡಾಕತ್ತಾಳ ನಮಗೆ ಆ ಹಣಿ ಮೇಲೆ ಇಲ್ಲ ಕೈಯಾಗ ಬಳಿ ಇಲ್ಲ ಹ್ಞೂ ನನಗೆ ಸಣ್ಣ ಆಗೋದಿಲ್ಲ ನಾನು ಪಸ್ಟ್ ದಿನ ಹೊತ್ತು ಎತ್ತು ಆಡೋದು ಹಾಂ ಎತ್ತ ಮಾತಾಡ್ತೇವೆ ಮಾರಯ್ಯ ಊರು ಮುಕ್ಳೆ ಚಂದಾಗ ನನ್ನ ಮಗಳಿಗೆ ರೀತಿ ನಡ್ತಿ ಕೊಡು ಮತ್ತು ನನಗೆ ಹೆಂಗೆ ಹಿಂಗೆ ಧರ್ಮದಂತ ನಡ್ಕೋತೇವಂತೀ ಏ ನೀನು ಹೊಟ್ಟೆ ಇವ್ರ ನನ್ನ ಮಗಳನ್ನ ನೀ ತೊಗೊಂಡು ಹೋದ್ರೆ ಬಿಟ್ಟು ಬಿಡಾಕಿನ ಸರಳ ಮತ್ತು ಇಲ್ಲಾರು ಏನು ಅಕ್ಕ್ಯೋ ನೋಡೋ ದೇವ್ರಿಗೆ ಗೊತ್ತು